Bevanur. ನಾನು ಇದೇ BLDS ಸಂಸ್ಥೆಯಲ್ಲಿ ಅಂತಿಮ ವರ್ಷದಲ್ಲಿ BA ವರ್ಗದಲ್ಲಿ ವ್ಯಾಸಂಗ ಮಾಡ್ತಾ ಇದ್ದೀನಿ. ಇವತ್ತು ನಾನು ನಿಮ್ಮೊಂದಿಗೆ ಚರ್ಚೆ ಮಾಡ್ತಕ್ಕಂಥ ವಿಷಯ ಭಾರತ ಹಾಗೂ ಭಾರತದ ಸರ್ವೋತ್ತಮುಖ ಅಭಿವೃದ್ಧಿ ಅಂತ. ಬರುವವರನ್ನೆಲ್ಲ ಕೈಚಾಚಿ ಕರೆಯುವ ಭವ್ಯ ಭೂಮಿ ನನ್ನ ಭಾರತ, ಇರುವವರಲ್ಲಿ ಪ್ರೀತಿ ಹಂಚುವ ದಿವ್ಯ ಭೂಮಿ ನನ್ನ ಭಾರತ, ಭಾರತದ ಶತಕೋಟಿ ಜನರ ಎದೆಗೂಡಲ್ಲಿ ಬಡಿಯುವ ಬಡಿತ ಒಂದೇ ಭಾರತ, ಭಾರತದ ಸುತುರರ ಕನ ಕಣದಲ್ಲೂ ಮಿಡಿಯುವ ಮಿಡಿತ ಒಂದೇ ಭಾರತ, ಅದುವೇ ನನ್ನ ಭಾರತ, ಅದುವೇ ನನ್ನ ಕನಸಿನ ಭಾರತ ಅಂತ ಹೇಳ್ತಾ. ಇವಾಗ ಭಾರತದ ಸರ್ವೋತ್ತಮುಖ ಅಭಿವೃದ್ಧಿ ಅಂದ್ರೆ ಏನು? ಭಾರತ ವಿಜ್ಞಾನ, ತಂತ್ರಜ್ಞಾನ, ರಾಜಕೀಯ, ಸಾಮಾಜಿಕ, ಆರ್ಥಿಕ, ವೈದ್ಯಕೀಯ, ಕ್ರೀಡೆ ಮತ್ತು ಕೃಷಿ ಕ್ಷೇತ್ರದಲ್ಲಿ ಅಂದ್ರೆ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಸರ್ವೋತ್ತಮುಖವಾಗಿ ಅಭಿವೃದ್ಧಿ ಹೊಂದುವುದೇ ಸರ್ವೋತ್ತಮುಖ ಅಭಿವೃದ್ಧಿ ಅಂತ. ಆಗಸ್ಟ್ 15, 2023ರಲ್ಲಿ ನಮ್ಮ ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಕೆಂಪು ಕೋಟೆಯ ಮೇಲೆ ನಿಂತು ಭಾಷಣ ಮಾಡುವುದರ ಮುಖಾಂತರ ಸಂಕಲ್ಪ ಮಾಡ್ತಾರೆ. ಇದು ಆ ಭಾರತದ ಸಂಕಲ್ಪ. ಅದರ ಕನಸನ್ನ Indira Gandhi, Pandit Jawaharlal Nehru, doctor APJ Abdul Kalam, doctor Baba Saheb Ambedkar ಮತ್ತು ಸ್ವಾಮಿ ವಿವೇಕಾನಂದರ ದೊಡ್ಡ ದೊಡ್ಡ ಮಹಾತ್ಮರು ಕೂಡ ಕನಸನ್ನ ಕಂಡಿದ್ರು. ಈ ದೇಶಕ್ಕೋಸ್ಕರ ಪ್ರಾಣ ಕೊಡುವಂತ ಅವಶ್ಯಕತೆ ನಮಗಿಲ್ಲ, ಆದ್ರೆ ದೇಶಕ್ಕೋಸ್ಕರ ಪ್ರಾಣ ಕೊಟ್ಟಿದಾರಲ್ಲ ಅಂತ ಮಹಾತ್ಮರ ಕನಸನ್ನ ನನಸನ್ನಾಗಿ ಮಾಡುವ ಅವಶ್ಯಕತೆ ಮತ್ತು ಕರ್ತವ್ಯ ಪ್ರತಿಯೊಬ್ಬ ಭಾರತೀಯದ್ದು ಆಗಿದೆ ಅಂತಕ್ಕಂಥದ್ದನ್ನು ನಾವು ಮರಿಬಾರದು. ಇನ್ನು ಭಾರತ ಅಂತ ನಾವು ಭಾರತದ ಹಿನ್ನೆಲೆಯನ್ನ ನೋಡ್ಬೇಕಾದ್ರೆ ಗೊತ್ತಾಗುತ್ತೆ. ಇವಾಗ ಯುರೋಪಿನ ಯುವಕ ಯುವತಿಯರನ್ನ ಕೇಳಿದ್ರೆ ನಿಮ್ಮ ದೇಶದ ಹಿನ್ನೆಲೆ ಏನು, ನಿಮ್ಮ ಪೂರ್ವಜರ ಹಿನ್ನೆಲೆ ಏನು ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ಜಗತ್ತಿನ ಜನರನ್ನ ಕುತ್ತಿಗೆಯನ್ನ ಕೊಯ್ದು ಆಳ್ವಿಕೆ ಮಾಡಿರ್ತಕ್ಕಂಥ ನನ್ನ ಪೂರ್ವಜರು ಅಂತ ಹೇಳ್ತಾರೆ. ನಾಚಿಕೆ ಆಗ್ಬೇಕ್ರಿ ಅವ್ರಿಗೆ. ಅದೇ ನನ್ನ ಭಾರತದ ಯುವಕ ಯುವತಿಯರನ್ನ ಕೇಳಿದ್ರೆ ನನ್ನ ಭಾರತದ ಹಿನ್ನೆಲೆ ಬಗ್ಗೆ ನೋಡಕ್ ಬಂದ್ರೆ ಇಡೀ ಜಗತ್ತಿನಲ್ಲಿ ಮೊಟ್ಟ ಮೊದಲಿಗೆ ವಿಜ್ಞಾನವನ್ನ ಹೇಳಿಕೊಟ್ಟಿರ್ತಕ್ಕಂಥ ದೇಶ ನನ್ನ ಭಾರತ. ಇಡೀ ಜಗತ್ತಿನಲ್ಲಿ ಮೊಟ್ಟ ಮೊದಲಿಗೆ ಗಣಿತವನ್ನ ಹೇಳಿಕೊಟ್ಟಿರ್ತಕ್ಕಂಥ ದೇಶ ನನ್ನ ಭಾರತ. ಇಡೀ ಜಗತ್ತಿನಲ್ಲಿ ಮೊಟ್ಟ ಮೊದಲಿಗೆ ಖಗೋಳಶಾಸ್ತ್ರವನ್ನ ಹೇಳಿಕೊಟ್ಟಿರ್ತಕ್ಕಂಥ ದೇಶ ನನ್ನ ಭಾರತ. ಇಡೀ ಜಗತ್ತಿನಲ್ಲಿ ಮೊಟ್ಟ ಮೊದಲಿಗೆ ಭೌತಶಾಸ್ತ್ರವನ್ನ ಹೇಳಿಕೊಟ್ಟಿರ್ತಕ್ಕಂಥ ದೇಶ ನನ್ನ ಭಾರತ. ಇಡೀ ಜಗತ್ತಿಗೆ ಮೊಟ್ಟ ಮೊದಲಿಗೆ ಆಯುರ್ವೇದದ ಪರಿಚಯ ಮಾಡಿಕೊಟ್ಟಿರ್ತಕ್ಕಂಥ ದೇಶ ನನ್ನ ಭಾರತ. ಇಡೀ ಜಗತ್ತಿಗೆ ಮೊಟ್ಟ ಮೊದಲಿಗೆ ಪ್ಲಾಸ್ಟಿಕ್ ಸರ್ಜರಿಯ ಬಗ್ಗೆ ಹೇಳಿಕೊಟ್ಟಿರ್ತಕ್ಕಂಥ ದೇಶ ನನ್ನ ಭಾರತ. ಇಡೀ ಜಗತ್ತಿಗೆ ಮೊಟ್ಟ ಮೊದಲಿಗೆ ಜೀವನ ಪದ್ಧತಿಯನ್ನ ಹೇಳಿಕೊಟ್ಟಿರ್ತಕ್ಕಂಥ ದೇಶ ನನ್ನ ಭಾರತ ಅಂತ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಭಾರತದ ಶ್ರೇಷ್ಠತೆ, ಶ್ರೀಮಂತಿಕತೆ ಇಲ್ಲೇ ನಿಲ್ಲಲ್ಲ ಸರ್, ಇಲ್ಲಿಂದ ಮತ್ತೆ ಪ್ರಾರಂಭ ಆಗುತ್ತೆ. ಇಡೀ ವಿಶ್ವದಲ್ಲಿ ಕೇವಲ ಐದೇ ಐದು ದೇಶಗಳಿಗೆ ಸೂಪರ್ ಕಂಪ್ಯೂಟರ್ ಡಿಸೈನ್ ಮಾಡ್ತಕ್ಕಂಥ ಸಾಮರ್ಥ್ಯ ಇದೆ, ಅದರಲ್ಲಿ ನನ್ನ ರಾಷ್ಟ್ರ ಒಂದು. ಇಡೀ ವಿಶ್ವದಲ್ಲಿ ಕೇವಲ ನಾಲ್ಕೇ ನಾಲ್ಕು ದೇಶಗಳಿಗೆ ಕ್ರಯೋಜಿಕ ಇಂಜಿನ್ ಅನ್ನು ಉತ್ಪಾದನೆ ಮಾಡ್ತಕ್ಕಂಥ ಸಾಮರ್ಥ್ಯ ಇದೆ, ಅದರಲ್ಲಿ ನನ್ನ ರಾಷ್ಟ್ರ ಒಂದು. ಇಡೀ ಜಗತ್ತಿನಲ್ಲಿ ಕೇವಲ ಮೂರೇ ಮೂರು ದೇಶಗಳಿಗೆ ಚಂದ್ರಯಾನ ಯಾತ್ರೆ ಮಾಡುವ ಸಾಮರ್ಥ್ಯ ಇದೆ, ಅದರಲ್ಲಿ ನನ್ನ ರಾಷ್ಟ್ರ ಒಂದು. ಇಡೀ ಜಗತ್ತಿನಲ್ಲಿ ಅತಿ ಹೆಚ್ಚು ಹಾಲನ್ನು ಉತ್ಪಾದನೆ ಮಾಡ್ತಕ್ಕಂಥ ನಂಬರ್ 1 ರಾಷ್ಟ್ರ ನಂದು. ಇಡೀ ಜಗತ್ತಿನಲ್ಲಿ ಅತಿ ಹೆಚ್ಚು ಬಟ್ಟೆಯನ್ನು ಉತ್ಪಾದನೆ ಮಾಡ್ತಕ್ಕಂಥ ನಂಬರ್ 2ನೇ ರಾಷ್ಟ್ರ ನಂದು. ಇಡೀ ಜಗತ್ತಿನಲ್ಲಿ ಅತಿ ಹೆಚ್ಚು ಕಬ್ಬಿಣವನ್ನು ಉತ್ಪಾದನೆ ಮಾಡ್ತಕ್ಕಂಥ ನಂಬರ್ 2ನೇ ರಾಷ್ಟ್ರ ನಂದು. ಇಡೀ ಜಗತ್ತಿನಲ್ಲಿ ಅತಿ ಹೆಚ್ಚು ಮೊಬೈಲ್ಗಳನ್ನ ತಯಾರಿಸ್ತಕ್ಕಂಥ ನಂಬರ್ 2ನೇ ರಾಷ್ಟ್ರ ನಂದು. ಇಡೀ ಜಗತ್ತಿನಲ್ಲಿ ಅತಿ ಹೆಚ್ಚು ಇಂಜಿನಿಯರ್ಗಳನ್ನ ತಯಾರಿಸ್ತಕ್ಕಂಥ ನಂಬರ್ 1 ರಾಷ್ಟ್ರ ನಂದು. ಇಡೀ ಜಗತ್ತಿನಲ್ಲಿ ಅತಿ ಹೆಚ್ಚು ಡಾಕ್ಟರ್ಸ್ಗಳನ್ನ ತಯಾರಿಸ್ತಕ್ಕಂಥ ನಂಬರ್ 1 ರಾಷ್ಟ್ರ ನಂದು. ಇಡೀ ಜಗತ್ತಿನಲ್ಲಿ ಅತಿ ಹೆಚ್ಚು ಇಂಜಿನಿಯರ್ಗಳನ್ನ ತಯಾರಿಸಿ ಬೇರೆ ಬೇರೆ ದೇಶಗಳಿಗೆ ಎಕ್ಸ್ಪೋರ್ಟ್ ಮಾಡ್ತಕ್ಕಂಥ ನಂಬರ್ 1 ರಾಷ್ಟ್ರ ನಂದು ಅಂತ ಈ ಸಂದರ್ಭದಲ್ಲಿ ನಾನು ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ. ಇನ್ನು ಸರ್ವತೋಮುಖ ಅಭಿವೃದ್ಧಿ ಅಂತ ನೋಡಕ್ ಬಂದಾಗ, ಇದು ಸರ್ವತೋಮುಖ ಅಭಿವೃದ್ಧಿಗೋಸ್ಕರ ನಮ್ಮ ದೇಶ, ನಮ್ಮ ಸರ್ಕಾರ ಏನೆಲ್ಲ ಕಾರ್ಯಕ್ರಮಗಳನ್ನ ಕೈಗೊಂಡಿದೆ ಅಂತ ನೋಡಕ್ ಬಂದಾಗ ಗೊತ್ತಾಗುತ್ತೆ. Skill India, digital India, Swachh Bharat Abhiyan, Pradhan Mantri Mudra Yojana, Viksit Bharat @2047 ಅಂತ ಹಲವಾರು ಕಾರ್ಯಕ್ರಮಗಳನ್ನ ಕೈಗೊಂಡಿದೆ. ಅದರಲ್ಲಿ 2019ರಲ್ಲಿ ಗತಿಶಕ್ತಿ ಅಂತ ಒಂದು ಯೋಜನೆಯನ್ನ ಮಾಡ್ತಾರೆ. ಆ ಯೋಜನೆಯಲ್ಲಿ 110 ಲಕ್ಷ ಕೋಟಿ ರೂಪಾಯಿನ ಅನುದಾನ ಮಾಡ್ತಾರೆ. ಕಾರಣ, ಸಾರಿಗೆ ಮೂಲ ಸೌಕರ್ಯಗಳನ್ನ ಅಭಿವೃದ್ಧಿ ಮಾಡಿಸೋಗೋಸ್ಕರ. ಸಾರಿಗೆ ಮೂಲ ಸೌಕರ್ಯಗಳಲ್ಲಿ ನಾಲ್ಕಕ್ಕೆ ಅತಿ ಹೆಚ್ಚು ಮಹತ್ವ ಕೊಡ್ತಾರೆ. ಅದರಲ್ಲಿ ರೈಲ್ವೆ ಸಾರಿಗೆ, ವಾಯು ಸಾರಿಗೆ, ಜಲ ಸಾರಿಗೆ, ರಸ್ತೆ ಸಾರಿಗೆ. ಇನ್ನು ಒಂದೊಂದಾಗಿ ನಾವು ನೋಡ್ತಾ ಬಂದಾಗ ಗೊತ್ತಾಗುತ್ತೆ, ರೈಲ್ವೆ ಸಾರಿಗೆ 2030 ಒಳಗಡೆನೆ ರೈಲ್ವೆ ಸಾರಿಗೆನ ಇಡೀ ನಮ್ಮ ದೇಶದ ಸುತ್ತೆಲ್ಲ ರೈಲ್ವೆ ಸಾರಿಗೆನ ಹಂಚಬೇಕಂತ ಹೇಳಿಸಿದ ಒಳ್ಳೆ ಒಂದು ಅಭಿವೃದ್ಧಿ ಮಾಡ್ಬೇಕಂತ ಸಂಕಲ್ಪ ತೊಟ್ಟಿರ್ತಕ್ಕಂಥ ನನ್ನ ಭಾರತ ಕಳೆದ 9 ವರ್ಷಗಳಲ್ಲಿ 1309 ಹಳೆಯ ರೈಲ್ವೆ ನಿಲ್ದಾಣಗಳನ್ನು ಅಭಿವೃದ್ಧಿಪಡಿಸಿದೆ. ಅದು ಅಷ್ಟೇ ಅಲ್ಲದೆ 2030ರೊಳಗಡೆ ನಮ್ಮ ಭಾರತ ದೇಶದಲ್ಲಿ Namo Bharat train, bullet train, Vande Bharat train, ಈ ರೀತಿ ಎಲ್ಲ ಟ್ರೈನ್ಗಳನ್ನ ಚಾಲನೆ ಮಾಡ್ಬೇಕಂತ ಸಂಕಲ್ಪ ತೊಟ್ಟಿದೆ. ಅದಷ್ಟೇ ಅಲ್ಲದೆ 2013ರಲ್ಲಿ ನಮ್ಮ ಭಾರತದ ರೈಲ್ವೆ ಬಜೆಟ್ ಎಷ್ಟಿತ್ತು ಗೊತ್ತೇ? 63,360,000 ರೂಪಾಯಿ ಕೋಟಿ ಇತ್ತು. ಅದೇ 2023ರಲ್ಲಿ ಅಂದ್ರೆ 10 ವರ್ಷಗಳ ನಂತರ 2,40,000 ರೂಪಾಯಿ ಕೋಟಿಗಳಿದೆ. ಅಂದ್ರೆ ಗೊತ್ತಾಗುತ್ತೆ ನಮಗೆ 2013ಕ್ಕೂ 2023ಕ್ಕೂ ಕಂಪೇರ್ ಮಾಡಿದಾಗ ಎಲ್ಲಿಂದ ಎಲ್ಲಿಗೆ ಅಭಿವೃದ್ಧಿ ಹೊಂದಿದೆ ಅಂತಕ್ಕಂಥ ತುಂಬಾ ಚೆನ್ನಾಗಿ ಗೊತ್ತಾಗುತ್ತೆ. ಅದಷ್ಟೇ ಅಲ್ಲ, ಇನ್ನು ರಸ್ತೆ ಸಾರಿಗೆ ಅಂತ ಬಂದಾಗ 2014-15ರಲ್ಲಿ ನಮ್ಮ ಭಾರತ ದೇಶದಲ್ಲಿ 91,000 ಕಿಲೋಮೀಟರ್ NH highway ರೋಡನ್ನು ಹೊಂದಿರತಕ್ಕಂಥ ನನ್ನ ದೇಶ ಕಳೆದ 5 ವರ್ಷಗಳಲ್ಲಿ 50,000ಕ್ಕೂ ಹೆಚ್ಚು ಕಿಲೋಮೀಟರ್ಗಳಷ್ಟು NH highway ರೋಡನ್ನು ನಿರ್ಮಾಣ ಮಾಡಿದ್ದಾರೆ. ಇವಾಗ ಪ್ರಸ್ತುತ ನನ್ನ ಭಾರತ ದೇಶದಲ್ಲಿ 1,45,000 ಕಿಲೋಮೀಟರ್ ಕೂಡ ಹೆಚ್ಚು NH highway road ಹೊಂದಿದೆ. ಆದರೆ ನನ್ನ ದೇಶ ಹಳ್ಳಿಗಳಿಂದ ಕೂಡಿದ ದೇಶ. ಬರೀ NH highway road ಅಷ್ಟೇ ಅಲ್ಲ, ಹಳ್ಳಿಗಳಿರ್ತಕ್ಕಂಥ ಚಿಕ್ಕ ಪುಟ್ಟ ರಸ್ತೆಗಳನ್ನು ಕೂಡ ಅಭಿವೃದ್ಧಿಪಡಿಸಿದೆ. ಅದು ಅಷ್ಟೇ ಅಲ್ಲದೆ ಇವಾಗ ನೋಡ್ಬೋದು ನಾವು ಸರ್ವತೋಮುಖ ಅಭಿವೃದ್ಧಿ ಅಂದ್ರೆ ಎಲ್ಲಾ ಕ್ಷೇತ್ರಗಳಲ್ಲೂ, ಅಂದ್ರೆ ಚೀನಾ, ಯುರೋಪ್, ಅಮೆರಿಕ ಅಂತ ದೊಡ್ಡ ದೊಡ್ಡ ದೇಶಗಳ ಟಕ್ಕರ್ ಕೊಟ್ಟು ವಿಶ್ವದಲ್ಲಿ ನಂಬರ್ 1 ರಾಷ್ಟ್ರ ಆಗ್ಬೇಕಂತಕ್ಕಂಥ ಉದ್ದೇಶ.
ಇನ್ನು ಸರ್ವತೋಮುಖವಾಗಿ ಅಭಿವೃದ್ಧಿ ಹೊಂದಬೇಕಂದ್ರೆ ನಾವ್ ಏನ್ ಮಾಡ್ಬೇಕು, ನಮ್ ಟಾರ್ಗೆಟ್ ಏನು ಅಂತ ನೋಡಕ್ ಬಂದಾಗ ಗೊತ್ತಾಗುತ್ತೆ. ಬರುವ 24 ವರ್ಷಗಳಲ್ಲಿ ಸರ್ವತೋಮುಖವಾಗಿ ನನ್ನ ಭಾರತ 8% ಬೆಳವಣಿಗೆ ಹೊಂದಬೇಕು. ಕಳೆದ 5 ವರ್ಷಗಳಲ್ಲಿ ನೋಡಿದಾಗ ಅಂದ್ರೆ 2019-20ರಲ್ಲಿ ನನ್ನ ಭಾರತ 3.87ರಷ್ಟು ಬೆಳವಣಿಗೆ ಹೊಂದಿದೆ. 2020-21ರಲ್ಲಿ ನೋಡಿದಾಗ -6.6ರಷ್ಟು ಬೆಳವಣಿಗೆ ಹೊಂದಿದೆ. -6 ಅಂದ್ರೆ ಆ ವರ್ಷ ಯಾವುದೇ ರೀತಿ ಬೆಳವಣಿಗೆ ಆಗಿಲ್ಲ ರೀ. ಕಾರಣ ಆ ವರ್ಷ ಕೊರೋನಾ ಇತ್ತು, ಹೀಗಾಗಿ ಯಾವುದೇ ರೀತಿ ಬೆಳವಣಿಗೆ ಆಗಿಲ್ಲ. ಅದೇ 2022-23ರಲ್ಲಿ ನೋಡಿದಾಗ ನನ್ನ ದೇಶ ಸರ್ವತೋಮುಖವಾಗಿ 8%ರಷ್ಟು ಬೆಳವಣಿಗೆ ಹೊಂದಿದೆ. ಇಡೀ ವಿಶ್ವದಲ್ಲಿ ಅತಿ ತೀವ್ರವಾಗಿ ಬೆಳೆದಿರ್ತಕ್ಕಂಥ ದೇಶ ನನ್ನದು. 2022-23ರಲ್ಲಿ ನೋಡಿದಾಗ 7.8ರಷ್ಟು ಬೆಳವಣಿಗೆ ಹೊಂದಿದೆ. ಆ ವರ್ಷ ಕೂಡ ಇಡೀ ವಿಶ್ವದಲ್ಲಿ ಅತಿ ತೀವ್ರವಾಗಿ ಬೆಳವಣಿಗೆ ಹೊಂದಿರತಕ್ಕಂಥ ರಾಷ್ಟ್ರ ನನ್ನದು. ಇನ್ನು 2023-24ರಲ್ಲಿ 6.7ರಷ್ಟು ಬೆಳವಣಿಗೆ ಹೊಂದುತ್ತೆ ಅಂತಕ್ಕಂಥ ಅನುಮಾನ ಇದೆ. ಅಂದ್ರೆ ನಾವು ನಮ್ಮ ಟಾರ್ಗೆಟ್ನ ಮುಟ್ತಾ ಇಲ್ಲ. ನಮ್ಮ ಟಾರ್ಗೆಟ್ ಅನ್ನು ಬರುವ 24 ವರ್ಷಗಳಲ್ಲಿ ಸರ್ವತೋಮುಖವಾಗಿ ನನ್ನ ಭಾರತ 8%ರಷ್ಟು ಬೆಳವಣಿಗೆ ಹೊಂದಬೇಕು. ಆವಾಗ ಮಾತ್ರ ವಿಶ್ವಗುರು ಭಾರತ ಆಗೋದಕ್ಕೆ ಸಾಧ್ಯ ಅಂತ. ಇನ್ನು ಒಂದು ರಾಷ್ಟ್ರ ಬೆಳವಣಿಗೆ ಹೊಂದಬೇಕಂದ್ರೆ ಆ ರಾಷ್ಟ್ರದಲ್ಲಿನ ಪ್ರಜೆಗಳು ಅಭಿವೃದ್ಧಿ ಹೊಂದುವುದು ತುಂಬಾ ಮುಖ್ಯವಾಗತ್ತೆ. ನಮ್ಮ ದೇಶ ಯುವಕರ ಮೇಲೆ ಡಿಪೆಂಡ್ ಆಗಿರ್ತಕ್ಕಂಥ ದೇಶ. ಒಂದು ಚಿಕ್ಕ ಇನ್ಫಾರ್ಮೇಶನ್ಗೋಸ್ಕರ ಹೇಳ್ತೀನಿ, ಒಂದು ವರ್ಷದಲ್ಲಿ ಇಡೀ ವಿಶ್ವದಲ್ಲಿ 8 ಲಕ್ಷಕ್ಕೂ ಅಧಿಕ ಜನ ಯುವಕರು ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ತಾರಂತೆ. ಅದರಲ್ಲಿ ನನ್ನ ರಾಷ್ಟ್ರದ ಯುವಕರು ಎಷ್ಟು ಗೊತ್ತೇ? 1,60,033 ಜನ ನನ್ನ ರಾಷ್ಟ್ರದ ಯುವಕರು ಆತ್ಮಹತ್ಯೆಗೆ ಬಲಿ ಆಗ್ತಾರೆ. ಕಾರಣ, ಬೇಡವಾದ ವಿಷಯಗಳಿಗೆ ಹಿಂದೆ ಹೋಗಿ. 100% 40% ಯುವಕರು ನನ್ನ ಭಾರತದಲ್ಲಿ ಬೇಡದೇ ಇರುವಂತ ವಿಷಯ ಅಂದ್ರೆ ಈ ಪ್ರೀತಿ, ಪ್ರೇಮ ಇಂಥ ಬೇಡದೇ ಇರೋ ವಿಷಯಗಳ ಹಿಂದೆ ಹೋಗಿ ದೇಶ ಕಟ್ಟುವ ವಯಸ್ಸಲ್ಲಿ ಆತ್ಮಹತ್ಯೆಗೆ ಬಲಿ ಆಗ್ತಾರೆ. ಇನ್ನು ಉಳಿದ 60% ಜನ ಫ್ಯಾಮಿಲಿ ಪ್ರಾಬ್ಲಮ್ ಆಗಿರ್ಬೋದು, ನಿರುದ್ಯೋಗ ಆಗಿರ್ಬೋದು, ಈ ರೀತಿ ಸಮಸ್ಯೆಗಳಿಗೆ ಸಿಲುಕಿ ಆತ್ಮಹತ್ಯೆಯನ್ನ ಮಾಡ್ಕೊಂತಾರೆ. ಈ ರೀತಿ ಆತ್ಮಹತ್ಯೆ ಮಾಡ್ಕೊಂಡ್ರೆ ಇಲ್ಲೇ ಯುವಕರು ಸಾಯ್ತಾ ಇದ್ರೆ ನನ್ನ ದೇಶ ಹೆಂಗ್ರಿ ಕಟ್ಬೇಕು? ನಮ್ಮ ಉದ್ದೇಶ ಏನು? ನಮ್ಮ ಭಾರತ ಸರ್ವತೋಮುಖವಾಗಿ ಅಭಿವೃದ್ಧಿ ಹೊಂದೋ ಉದ್ದೇಶ, ನಾವು ಏನನ್ನ ಕಾರ್ಯಕ್ರಮ ಇನ್ನೆಲ್ಲ ಮಾಡಬಹುದು ಅಂತ ನೋಡಕ್ ಬಂದಾಗ ಗೊತ್ತಾಗುತ್ತೆ. ಮೊಟ್ಟ ಮೊದಲನಾಗಿ ನಮ್ಮ ವಿಕಸಿತ ಭಾರತದ ಉದ್ದೇಶ ಏನು ಅಂತಕ್ಕಂಥದ್ದು, ಭಾರತದ ಪ್ರಜೆಗಳಿಗೆ ನಾವು ಮನ ಮುಟ್ಟುವಂತೆ ತಲುಪಿಸ್ಬೇಕು. ಯಾವ ರೀತಿ? ಇದೇ ರೀತಿ ಕಾರ್ಯಕ್ರಮಗಳನ್ನ ಮಾಡುವುದರ ಮುಖಾಂತರ, ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನ ಮಾಡುವುದರ ಮುಖಾಂತರ ಜನರ ಆಲೋಚನೆ ಯೋಚನೆಗಳ ಬದಲಾವಣೆ ಮಾಡಿ ದೇಶದ ಅಭಿಮಾನವನ್ನ ಹೆಚ್ಚಿಸಬೇಕು. ಇನ್ನು ಎರಡನೇದಾಗಿ ನೋಡಕ್ ಬಂದಾಗ ನಮ್ಮ ಸಂಸ್ಕೃತಿ ಪರಂಪರೆ ಬಗ್ಗೆ ನಾವು ಹೆಮ್ಮೆ ಪಡಬೇಕು. ಇನ್ನು ಮೂರನೇದಾಗಿ ನೋಡಕ್ ಬಂದಾಗ ಭಾವೈಕ್ಯತೆಯಲ್ಲಿ ಏಕತೆ ಅಂತ ಬರುತ್ತೆ.
ನನ್ನ ದೇಶದಲ್ಲಿ ಕೆಲವು ರಾಜ್ಯಗಳಿವೆ, ಹಲವಾರು ಭಾಷೆಗಳಿವೆ, ಹಲವಾರು ಜಾತಿಗಳಿವೆ. ಆದ್ರೆ ದೇಶ ಅಂತ ಬಂದಾಗ ನಾವೆಲ್ಲರೂ ಒಂದು ಅಂತಕ್ಕಂಥದ್ದು ನಾವು ಮರಿಬಾರ್ದು. ನಾವೆಲ್ಲರೂ ಒಂದಾಗಿ ಕೂಡಿ ಬಾಳಿದ್ರೆ ನಮ್ಮ ದೇಶ ಮುಂದುವರಿಯುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಕೊನೆಯದಾಗಿ ಒಂದು ಮಾತಿನ ಹೇಳಕ್ ಇಷ್ಟಪಡ್ತೀನಿ. ಕೆಲವೊಂದ್ ಕಡೆ ಮಹಾತ್ಮರು ಹೇಳ್ತಾರೆ ಏನಂದ್ರೆ, ನನ್ನದು ಪುಣ್ಯ ನೆಲ, ಇಲ್ಲಿವೆ ಹಲವು ಕುಲ, ನಾವೆಲ್ಲರೂ ಒಂದಾಗಿ ಬಾಳುವುದೇ ನಮ್ಮ ಬಲ, ಇದುವೇ ನಮ್ಮ ಭಾರತಾಂಬೆಯ ಹಂಬಲ ಅಂತಕ್ಕಂಥದ್ದು. ನಾವೆಲ್ಲರೂ ಒಂದಾಗಿ ಕೂಡಿ ಮುನ್ನಡೆಸಿದ್ರೆ ನನ್ನ ಭಾರತ ಖಂಡಿತ ವಿಶ್ವಗುರು ಭಾರತ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಇಲ್ಲಿವರೆಗೆ ಮಾತನಾಡಕ್ಕೆ ಅವಕಾಶ ಮಾಡಿಕೊಡ್ತಾ ತಮ್ಮೆಲ್ಲರಿಗೂ ಗುರುವಂದನೆಗಳನ್ನ ಹೇಳ್ತಾ ನನ್ನ ಒಂದು ಅನಿಸಿಕೆ ವಿರಾಮ ನೀಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ.